ಹಲೋ ಫ್ಯಾಮಿಲಿ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಸ್ಪೆಷಲ್ ಮೆಣಸಿನ ರಸ, pepper rassam. ಅದಕ್ಕೆ ಬೇಕಾಗಿರುವಂಥದ್ದು ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು. ಅದನ್ನು ನೆನೆಸಿಟ್ಕೊಂಡಿದ್ದೀವಿ. ಅರ್ಧ ಅವರ್ ನೆನೆಸಿಟ್ಕೊಂಡ್ರೂ ಸಾಕು, ಅದು ರಸ ಬಿಡೋ ತನಕ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು 5ರಿಂದ 6ರಷ್ಟು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಅರಿಶಿನ ಮತ್ತು pepper ಪೌಡರ್. ನೀವು ಇದು ಕಾಳು ಮೆಣಸನ್ನ ರುಬ್ಬಿ ಆದರೂ ಮಾಡ್ಕೋಬೋದು, ಹಾಗೆ ಜಜ್ಜಿ ಆದರೂ ಮಾಡ್ಕೊಬೋದು. ಇದಿಷ್ಟು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ pepper rasam ಗೆ. ಈಗ ನಾವು ತೊಗೊಂಡಿರೋಂಥ ಹುಣಸೆಹಣ್ಣು ನೀರನ್ನ ಚೆನ್ನಾಗಿ ಕಿವುಚ್ಕೊತಾ ಇದ್ದೀವಿ. ಅದರಲ್ಲಿರುವಂಥ ಹುಳಿ ಅಂಶ ಎಲ್ಲ ಚೆನ್ನಾಗಿ ಬಿಡಬೇಕು ನೀರಲ್ಲಿ. ಅದೇ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ pepper rasam ಗೆ. ನೀವು ಇದನ್ನು ಶೋಧಿಸ್ಕೋಬೋದು, ಒಂದು ಗ್ಲಾಸಲ್ಲಿ ಹಾಕಿ ಅಥವಾ ಒಂದು ಬೌಲಲ್ಲಿ ಶೋಧಿಸ್ಕೋಬೋದು. ಆದರೆ ನಾವಿಲ್ಲಿ ಇದನ್ನು ಡೈರೆಕ್ಟಾಗೇ ಹಾಕ್ತಾಯಿದ್ದೀವಿ. ಈಗ ಒಂದು ಬಾಣಲಿಗೆ 2 ಚಮಚದಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಎಣ್ಣೆ ಕಾದ ಆದಮೇಲೆ ಸಾಸಿವೆನ ಹಾಕ್ಕೊತಾ ಇದ್ದೀವಿ, ಒಂದು ಅರ್ಧ ಚಮಚದಷ್ಟು. ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿನೂ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೀವು ಬೇಕು ಅಂದರೆ ಜೀರಿಗೆ ಪೌಡರ್ನ ಆ್ಯಡ್ ಮಾಡ್ಕೊಬೋದು, ಜೀರಿಗೆ ಕಾಳು ಬೇಡ ಅಂತಂದರೆ. ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಫ್ರೈ ಮಾಡಿಕೊಂಡು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಅರಿಶಿನ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಅರಿಶಿನ ಹಾಕಿರೋಂಥ ಕ್ಲಿಪ್ಪು ಮಿಸ್ ಆಗೋಗಿದೆ. ಇದು ಹಾಕಾದ್ಮೇಲೆ ಅಷ್ಟೂ ಇಂಗನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಇದು ಕಂಪ್ಲೀಟ್ ಆಪ್ಷನಲ್, ಚೆನ್ನಾಗಿರುತ್ತೆ ಅಂತ ಆ್ಯಡ್ ಮಾಡ್ತಾಯಿದ್ದೀವಿ. ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಈಗ rassam ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇದು ಮನೆಯಲ್ಲೇ ಮಾಡಿರೋಂಥ rassam ಪೌಡರ್. ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೇಳ್ಕೊಡ್ತೀವಿ. ಇದು ಅಂಗಡಿಯಿಂದ ತಂದಿರೋಂಥದ್ದಲ್ಲ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ನಾವು ಹಾಕಿರೋಂಥ ಎಣ್ಣೆಲೇ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ ಎಣ್ಣೆದಲ್ಲೇ. ಈಗ ಎಲ್ಲ ಫ್ರೈ ಆದಮೇಲೆ ಹುಣಸೆ ಹಣ್ಣಿನ ರಸನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ನಾನು ಆಗಲೇ ಹೇಳ್ದಂಗೆ ನಾವು ಇಲ್ಲೇ ಡೈರೆಕ್ಟಾಗೇ ಶೋಧಿಸ್ಕೊತಾ ಇದ್ದೀವಿ. ನೀವು ಬೇಕು ಅಂತಂದರೆ ಒಂದು ಬಟ್ಲಲ್ಲೋ ಅಥವಾ ಒಂದು ಲೋಟದಲ್ಲೋ ಶೋಧಿಸ್ಕೊಂಡು ಆಮೇಲೆ ಆ್ಯಡ್ ಮಾಡ್ಕೊಬೋದು. ಮಾಡುವಾಗ ನಿಮಗೆ ಈಸಿ ಆಗುತ್ತೆ. ಸೊ ಹುಣಸೆಹಣ್ಣಿನ ರಸ ಹಾಕಾದ್ಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀವಿ. ಹುಳಿ ನಿಮ್ಗೆ ಇಷ್ಟ ಆಗುತ್ತೆ ಅಂತಾದರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದು ಹುಣಸೆಹಣ್ಣು ರಸ. ಇಲ್ಲ ಅನ್ನೋದಾದರೆ ಸ್ವಲ್ಪ ನೋಡಿಕೊಂಡು ಹುಣಸೆಹಣ್ಣು ರಸನ ಬಳಸಿ, ಕಡಿಮೆನೂ ಬಳಸ್ಬೋದು. ನೀರು ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಬೋದು. ಜೊತೆಗೆ ಸ್ವಲ್ಪ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಇದು ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಕುದಿಬೇಕು. ಇದು rassam ಕುದ್ದಷ್ಟು ರುಚಿ ಚೆನ್ನಾಗಾಗುತ್ತೆ.
ಹಾಗೆ ಕುಡಿಯೋದಕ್ಕಾಗಲಿ ಅಥವಾ ರೈಸ್ ಜೊತೆ ಆಗಲಿ ಸೂಪರಾಗಿರುತ್ತೆ ರಸಮ್. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಅದು ಚಳಿಗಾಲದಲ್ಲಂತೂ ಈ ರಸಮ್ ರೈಸ್ ಮಾಡ್ಕೊಂಡು ತಿಂದರೆ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಕೋಲ್ಡ್ಗೆ ಎಲ್ಲ ಒಳ್ಳೆಯದು. ಸೊ ಎಲ್ಲ ಚೆನ್ನಾಗಿ ಕುದ್ರೆ ಮೆಣಸಿನ ರಸ ರೆಡಿ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ. Thank you.